ಇಲ್ಲ, ಆ್ಯಕ್ಚುಲಿ ನಾವು ಅವಾಗ ಪ್ರಕಾಶ್ ರೈ ಬಗ್ಗೆ ಮಾತಾಡ್ತಾ ಇದ್ವಿ. ನಿಮಗೂ ಪ್ರಕಾಶ್ ರೈ ಅವ್ರಿಗೂ ಭಾಳ ಸಾಮ್ಯತೆ ಕಾಣಿಸ್ತಾ ಇರುತ್ತೆ. ಅಂದರೆ ಇವನ್ ಆನ್ ಸ್ಕ್ರೀನ್ ನಟನೆ, ಅದರಲ್ಲೂ ಮಾಡೋ ಪಾತ್ರಗಳ ದೃಷ್ಟಿಯಲ್ಲಿ, ಮತ್ತು ಹೊರಗಡೆ ಅಂದರೆ ನಿಮ್ಮ ಮಾತಾಡೋದು, ಅವ್ರು ಮಾತಾಡೋದು, ವಿಚಾರ, ಸಿದ್ಧಾಂತ, ಇದರಲ್ಲಿ ಭಾಳ ಸಾಮ್ಯತೆ ಇದೆ. ನೀವೇನಾದರೂ ಅವರಿಂದ ಇನ್ಫ್ಲುಯೆನ್ಸ್ ಆಗಿದ್ದೀರಾ?
ಖಂಡಿತ ಇದ್ದೇ ಇರುತ್ತೆ ಅನಿಸುತ್ತೆ. ಅವ್ರ ಸಿನಿಮಾಗಳನ್ನ, ಅವ್ರ ಮಾತುಗಳನ್ನ ಎಲ್ಲನೂ ಓದಿ ನೋಡಿ ಎಲ್ಲನೂ ಗೊತ್ತಿರೋದ್ರಿಂದ ಖಂಡಿತ ಇರುತ್ತೆ, ಅದೆಲ್ಲವೂ ಇನ್ಫ್ಲುಯೆನ್ಸ್ ಆಗ್ತಾನೆ ಇರುತ್ತೆ ಅನಿಸುತ್ತೆ. ಬಟ್ ಅದೇ ಸಾಮ್ಯತೆ ಅಂದರೆ ಖಂಡಿತ ನನ್ನ ಎಲ್ಲದರಲ್ಲೂ ಅವ್ರಿಗೆ ಸಮ ಅಂತ ಹೇಳ್ಕೊಳಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲಲ್ಲ, ನೀವು ಉದ್ದೇಶಪೂರ್ವಕವಾಗಿ ಆಗಿರೋಲ್ಲ ಅದು, ಕೆಲವೊಮ್ಮೆ ಬೇರೆ ಬೇರೆ ಕಾರಣಗಳಿಗಾಗಿರುತ್ತೆ.
ಇಲ್ಲ, ಅಂದರೆ ಅವರ ಮಟ್ಟಕ್ಕೆ ನಾವೆಲ್ಲ ಇನ್ನು ಯಾರೂ <laughs> ಹೋಗಿಲ್ಲ. ಅವರಿಗೆ ಡೆಫಿನೆಟ್ಲಿ ಥಾಟ್ ಕ್ಲಾರಿಟಿ ಡೆಫಿನೆಟ್ಲಿ ತುಂಬ ಚೆನ್ನಾಗಿದೆ. ಜೊತೆಗೆ ಅವರ ಪರಿಶ್ರಮ, ಅವರ ಆಯ್ಕೆ ಮಾಡಿಕೊಂಡಿರುವಂಥ
ಅಲ್ಲ, ಅವರು ಕೂಡ ಹಿಂಗೆ ಏನೋ ಜಮೀನು ತಗೊಂಡು ಅಲ್ಲಿ ತೋಟ ಮಾಡಿ ಆ ಕೃಷಿಗೆ ಇದು ಮಾಡೋದು, ಮತ್ತು ಅಲ್ಲೇ ಹೋಗಿ ಮನೆ ಕಟ್ಟಿ ಅಲ್ಲೇ ಇರಬೇಕು ಅಂತ ಆಸೆ ಪಡುವಂಥವ್ರು ಹಿಂಗೆಲ್ಲ ಇದ್ದಾರೆ. ನೀವು ಹಾಗೆ ಮಾಡಿದ್ದೀರಿ.
ಆಲೋಚನೆಗಳು, ವಿಚಾರಗಳು ಒಂದೇ ಥರ ಇರೋದ್ರಿಂದ ಮೋಸ್ಟ್ಲಿ ಅಂಥವರೆಲ್ಲ ಆ ಥರ ಇರೋರೆಲ್ಲ ಒಂದೇ ಕೆಲಸಗಳನ್ನೇ ಮಾಡ್ತಾರೆ ಅಂತ ಅನಿಸುತ್ತೆ. ಕೊನೆಗೆ ಅದೇ ನನಗೊಂದು ಸಲ ಇಲ್ಲಿ ಫೋನ್ ಮಾಡಿ ಇಲ್ಲಿ ಬರ್ತೀನಿ ಅಂತ ಹೇಳ್ತಾನೆ ಇದ್ದಾರೆ, ಬಂದಾಗ ಬರೋಕ್ಕಾಗಿಲ್ಲ ಇದುವರೆಗೂ. ಈಗ ಬ್ಯುಸಿ ಆಗೋಬಿಟ್ರಲ್ಲಿ ಬೇರೆ ಇದು ಥಿಯೇಟ್ರ್ ಕೆಲಸಗಳೆಲ್ಲ ಶುರು ಆಯ್ತಲ್ಲ ಅದಾದಮೇಲೆ.
ಹ್ಞೂ
ಆವಾಗ ಇಲ್ಲಿ ಕೊರೋನಾ ಟೈಮಲ್ಲಿ ಇಲ್ಲೇ ಇದೆ, ಏನು ಮಾಡ್ತಾಯಿದ್ದೀವಿ ಇವಾಗ ಅಂತಂದರು. ಕೂತ್ಕೊಂಡು ಅಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡು, ಜಗಲಿ ಮೇಲೆ ಕೂತ್ಕೊಂಡು, ಆವಾಗ ಬೆಳಗ್ಗೆ ಎದ್ದು ನಮ್ಗೆ ಇಲ್ಲೇನು ಕೆಲಸ ಅಂದರೆ ಅಲಸಂದೆ ಕಾಳು ಹಾಕಿದ್ವಿ ಮನೆ ಮುಂದೆ.
ಹ್ಞೂ
ಅಲಸಂದೆ ಕಾಳಿಗೆ ಹುಳುಗಳು ಬರ್ತಾವಲ್ಲ, ಹುಳುಗಳಿಗೆ ಹಕ್ಕಿಗಳು ಬರ್ತವೆ, ಕಾಳು ತಿನ್ನೋಕ್ಕೆ ಹಕ್ಕಿಗಳು ಬರಲ್ಲ.
ಹ್ಞೂ
ಸೊ ಫುಲ್ ನಮ್ಮಲ್ಲಿ ಯಾರೋ ಒಬ್ಬರು ಹಿಂಗೆ ಇಲ್ಲಿ ಬನೆಗಡದಿಂದ ಯಾರೋ ವೈಲ್ಡ್ ಲೈಫ್ ಇವರು ಬಂದು ಹೋದಾಗ ಅವರೊಂದು ಚಾರ್ಟ್ ಕೊಟ್ಟಿದ್ರು, ಇಲ್ಲಿಯ ಹಕ್ಕಿಗಳ ಪೂರ್ತಿ ಚಾರ್ಟ್.
ಹ್ಞೂ
ನಾವು ಆ ಚಾರ್ಟ್ ಇಟ್ಕೊಂಡು ಎಲ್ಲ ಹಕ್ಕಿ ದಿವಸ ಬರ್ತಾವ ಇಲ್ವಾ ಅಂತ ಚೆಕ್ ಮಾಡೋದು. ಎಲ್ಲ ಹಕ್ಕಿಗಳು ಬರ್ತಾಯಿದ್ವು, ಹೆಚ್ಚು ಕಡಿಮೆ ಎಲ್ಲ ಹಕ್ಕಿಗಳು.
ಹ್ಞೂ
ಕೆಲವೆಲ್ಲ ಕಿಂಗ್ ಫಿಶರ್ಲ್ಲ ಇಲ್ಲಿರ್ತವೆ, ಸೊ ಅಲ್ಲಿಗೆ ಬರಲ್ಲ, ಬಟ್ ಅವುಗಳು ಒಂದೊಂದ್ಸಲ ಬರ್ತವೆ. ಸೊ ಈಸಿಯಾಗಿ ಹುಳುಗಳು ಸಿಗ್ತಾವಲ್ಲ, ಸೊ ಅಲ್ಲಿಗೆ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಇನ್ಸೆಕ್ಟಿಸೈಡ್ ಅದೇ ನ್ಯಾಚುರಲ್ ಇನ್ಸೆಕ್ಟಿಸೈಡ್, ಇನ್ಸೆಕ್ಟ್ಸ್ನೆಲ್ಲ ಖಾಲಿ ಮಾಡುವಂಥ ಎಲ್ಲ ಹಕ್ಕಿಗಳನ್ನು ನೋಡಿದ್ವಿ ಅಲ್ಲಿ ಕೂತ್ಕೊಂಡು ನಾವು ದಿವಸ ಬೆಳಗ್ಗೆ ಅದೇ ಕೆಲಸ. ಅವಾಗ ಫೋನ್ ಮಾಡಿದಾಗ ಅವ್ರು ಒಂದು ಸಲ ಏನು ಮಾಡ್ತಾ ಇದೆಯಾ ಅಂದರೆ, ಇಲ್ಲಿ ಅಲಸಂದೆ ಬೆಳೆದಿದ್ದೀವಿ, ನೀನು ಬೆಳೆದಿದ್ಯಾ ಅಂತ ಹೆಂಗೆ ಹೇಳ್ತೀಯಾ ಅಂತಂದರು. ಹೌದೌದು, ಕರೆಕ್ಟೇ ಕರೆಕ್ಟೇನೆ, ಹೇಳೋಂಗಿಲ್ಲ, ತಪ್ಪು ಅದು.
ಭೂಮಿ ಬೆಳೆದಿದೆ ಆ್ಯಕ್ಚುಲಿ,
ಜನರಲ್ ಇದು ಮಾಮೂಲಿಯಾಗಿ ಮಾತು ಹಂಗೆ ಬಂದ್ಬಿಟ್ಟಿರೋದ್ರಿಂದ ನಾನು ಮಾಡಿದ್ದೀನಿ ಎಲ್ಲ ಅಂತ ಹೇಳ್ಕೊಳ್ಳೋದೊಂದಿದೆ. ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂತಂದರೆ, ಯಾರೋ ಹೇಳಿದ್ದು ತುಂಬ ಇಂಟ್ರೆಸ್ಟಿಂಗ್ ಲಾಜಿಕ್ ಅನಿಸ್ತು ನನಗೆ ಅದು. ಈ ಹಣ್ಣುಗಳು ನಾವೇನಂತೀವಿ, ಹಣ್ಣಿನ ಮರ ರುಚಿ, ಹಣ್ಣು ರುಚಿ ಇದ್ದರೆ ಇದ್ರ ಬೀಜ ಹಾಕಿ ನಾವು ಮತ್ತೆ ಇದು ಮಾಡ್ತೀವಿ, ಬೆಳಿತೀವಿ. ಸೊ ಬೆಳೆದ್ಬಿಟ್ಟು ನಾವೇನು ಹೇಳ್ಕೊತೀವಿ, ಹಾಂ ಈಗ ನಾನು ತಾನೇ ಒಳ್ಳೆ ಹಣ್ಣನ್ನು ತೊಗೊಂಬಂದು ನಾನೇ ತಾನೇ ಸೆಲೆಕ್ಟ್ ಮಾಡಿ ಹಾಕಿದ್ದು.
ನಾವು ಬೆಳೆದ್ವಿ ಅಂತ. ಹ್ಞೂ
ಬಟ್ ಇನ್ನೊಂದು ಅದಕ್ಕೆ ಇನ್ನೊಂದು ಪರ್ಸ್ಪೆಕ್ಟಿವ್ ಅಂದರೆ ಗಿಡದ ಪರ್ಸ್ಪೆಕ್ಟಿವಿಂದ ಗಿಡ ಭಯಂಕರ ಬುದ್ಧಿವಂತ ಗಿಡ.
ಹ್ಞೂ
ಯಾಕಂದರೆ ನೀವು ಗುಲಾಬಿ ಗಿಡದಲ್ಲಿ ಒಂದು ಮುಳ್ಳು ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಮುಳ್ಳನ್ನು ಸೃಷ್ಟಿ ಮಾಡ್ಕೊಳ್ಳುತ್ತೆ ಅಂದರೆ ಅದಕ್ಕೆ ಎಷ್ಟು ತಲೆ ಓಡಿರಬೇಕು.
ಹ್ಞೂ
ಸೊ ಗಿಡ ಅದು ಗೊತ್ತು, ನಾವು ರುಚಿಯಾದ ಹಣ್ಣು ಕೊಟ್ಟರೆ ನನ್ನ ಹಣ್ಣನ್ನು ತಗೊಂಡೋಗಿ ಇವನು ರಿಪ್ರೊಡ್ಯೂಸ್ ಮಾಡ್ತಾನೆ ಮತ್ತೆ ಅಂತ.
ಹ್ಞೂ
ಸೊ ಅದು ನಮ್ಮನ್ನು ಮ್ಯಾನಿಪುಲೇಟ್ ಮಾಡ್ತಾ ಇದೆ, ನಾವು ಅದನ್ನು ಮ್ಯಾನಿಪುಲೇಟ್ ಮಾಡ್ತಾ ಇಲ್ಲ.
ಹ್ಞೂ.
ಸೊ ಹೀಗೆ ನಾವೆಲ್ಲ ನಾವು ಮಾಡಿದ್ವಿ, ನಾವು ಮಾಡಿದ್ವಿ, ನಾವು ಹಾಕಿದ್ದು ಅಂತೆಲ್ಲ
ಜೊತೆಗೆ ನಾವು ಬಿತ್ತಿದ್ದೀವಿ ಅಂತ ಹೇಳ್ಬೋದು ಅಷ್ಟೇ, ಹಾಕಿರೋದಷ್ಟೇ ಅಲ್ಲಲ್ಲ, ಅಲ್ಟಿಮೇಟ್ಲಿ ಪ್ರೊಡ್ಯೂಸ್ ಮಾಡಿರೋ ಭೂಮಿ ತಾನೆ, ಭೂಮಿ ಭೂಮಿ ಗಿಡ, ನೇಚರ್.
ನಮ್ಮ ಕೆಲಸ ಅಷ್ಟೇ. ಹೌದು ಹೌದು ಹೌದು, ಎಲ್ಲವೂ ಸೇರಿ ಪೂರ್ತಿ ಪೂರ್ತಿ ಪರ್ಯಾವರಣ ಎಲ್ಲವೂ ಒಂದು ಬ್ಯಾಲೆನ್ಸಲ್ಲಿ ಇದ್ದಾಗಷ್ಟೇ ಅದು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಅದರದ್ದೇ ಆದ ಉದ್ದೇಶಗಳು ಇರ್ತದಲ್ಲ, ಅದಕ್ಕೆ ಅದರ ಮುಖ್ಯ ಉದ್ದೇಶ ಹಣ್ಣನ್ನು ಮಾಡೋದು, ಅದರ ಸಂತಾನ ಅಭಿವೃದ್ಧಿ ತಾನೆ. ಸೊ ಅದಕ್ಕೆ ಸಂತಾನ ಯಾವಾಗ ಅಭಿವೃದ್ಧಿ ಮಾಡಬೇಕು ಅಂತ ಅದಕ್ಕೆ ಅನಿಸುತ್ತೋ ಅಥವಾ ಮಾಡೋ ಅವಶ್ಯಕತೆ ಎಷ್ಟು ಬೀಳುತ್ತೋ ಹಾಗಾಗಿ ಈಗ ಕೆಲವು ಸೀಸನ್, ಒಂದೊಂದು ಸೀಸನ್ ಒಂದೊಂದು ಥರ ರುಚಿ ಆಗುತ್ತೆ ಅದದ್ದು.
ಹ್ಞೂ ಹ್ಞೂ
ಸೊ ಅದು ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಾ ಇರುತ್ತೆ ಗಿಡ, ಎಲ್ಲವನ್ನೂ. ಅದಕ್ಕಿನ್ನೂ ನಮಗಿಂತ ಭಯಂಕರ ಸೆನ್ಸಿಬಿಲಿಟಿ ಜಾಸ್ತಿ ಅಲ್ಲ. ಸೊ ಅದರ ಸರ್ವೈವಲ್ಗೆ ಏನೇನೆಲ್ಲ ಬೇಕೋ ತೊಗೊಂಡು ಅದನ್ನೆಲ್ಲ ಕರೆಕ್ಟಾಗಿ ಒಂದು ಬ್ಯಾಲೆನ್ಸ್ ಮಾಡಿ, ಈಗ ಇಷ್ಟು ಬೇಕು ನನಗೆ, ಈಗ ಬಿತ್ತನೆ ಮಾಡಿದ್ರೆ ಇಷ್ಟು ಬೇಕಾಗುತ್ತೆ ಅಂತ ಅಷ್ಟು ಪ್ರಮಾಣದಲ್ಲಿ ಹಣ್ಣನ್ನು ಅದರ ಒಳಗಡೆ ಪೌಷ್ಟಿಕಾಂಶನ ರೆಡಿ ಮಾಡಿ ಬಿಡುತ್ತೆ. ಹಾಗಾಗಿ ನಮ್ಮ ಮಿಲೆಟ್ಸ್ ಎಲ್ಲ ಯಾಕೆ ಹೆಚ್ಚಿಗೆ ನ್ಯೂಟ್ರಿಷಸ್ ಆದವು ಅಂದರೆ ಅದೇ ಉದ್ದೇಶ ಅಲ್ಲ. ಡ್ರೈ ಲ್ಯಾಂಡಲ್ಲಿ ಬೆಳೆಯುವಂಥ ವೆರೈಟಿಗಳು, ಬಡವರ ಮಕ್ಕಳ ಥರ.
ಹ್ಞೂ ಹ್ಞೂ ಹ್ಞೂ.
ಸಂಪನ್ಮೂಲಗಳಿಲ್ಲ, ಸಂಪನ್ಮೂಲಗಳು ಜಾಸ್ತಿ ಆದಾಗ ಏನಾಗುತ್ತೆ, ನಿಮಗೆ ಅಷ್ಟೊಂದೇ ಶ್ರಮ ಬೇಕಾಗಿಲ್ಲ ನಿಮ್ಮ ಸಂತಾನಾಭಿವೃದ್ಧಿ ಮಾಡೋದಕ್ಕೆ. ಸೊ ಇಲ್ಲಿ ಶ್ರಮ ಬೇಕಾದ್ರೆ ಫುಲ್ ಬರಡು ಭೂಮಿ, ನೀರಿಲ್ಲ, ಏನೂ ಇಲ್ಲ. ಸೊ ನ್ಯೂಟ್ರಿಷನ್ ಹೆಚ್ಚಿಗೆ ಆಗುತ್ತೆ, ಇದು ಜಾಸ್ತಿ ಸರ್ವೈವ್ ಆಗಬೇಕು ಅಂತ. ಹಾಗಾಗಿ ಮಿಲೆಟ್ಸ್ ಎಲ್ಲ.
ನಾವು ಪ್ರಕಾಶ್ ರೈ ಬಗ್ಗೆ ಮಾತಾಡ್ತಿದ್ವಿ.
ಹಾಂ ಸಾರಿ,
ಈಗ ಅವರು ನೋಡಿ, ಒಂದು ಕನ್ನಡ ಸಿನಿಮಾದಲ್ಲಿ ಇದೆಲ್ಲ ಮಾಡಿದ ಜೊತೆ ಜೊತೆಗೆ ಅವರು ಬೇರೆ ಬೇರೆ ಸಿನಿಮಾಗಳಿಗೆ ತೆರ್ಕೊಂಡ್ರು. ಹಂಗಾಗಿ ಅವ್ರಿಗೆ ಭಾಳ ದೊಡ್ಡ ಮಟ್ಟದ ಹೆಸರು, ಯಶಸ್ಸು, ದುಡ್ಡು ಇವೆಲ್ಲ ಸಿಕ್ತು. ನಿಮಗೆ ಹೊರಗಡೆ ಹೋಗೋದ್ರ ಬಗ್ಗೆ ನೀವೇನು ಹೆಚ್ಚು ಆ ಥರ ಇದಾಗಲಿಲ್ವಾ ಅಂತ, ಓಪನ್ ಅಪ್ ಆಗಲಿಲ್ವಾ ಹಿಂಗೆ?
ಇಲ್ಲ, ಹೆಚ್ಚಿಗೆ ಮಾಡ್ತಾನೆ ಇದ್ದೀನಿ ತಮಿಳಲ್ಲಿ ಇವತ್ತು.
ಅಲ್ಲ, ಮಾಡ್ತಿದ್ದೀರಿ.
ಹಾಂ,
ನಾನು ಅದು ಕೆಲವು ಇನ್ನು ಇಲ್ಲೂ ನೋಡಿ, ನೀವು ಕೃಷಿ ಅಥವಾ ಇನ್ನೊಂದು ಈ ಥರ ನಿಮ್ಮ ನೀವು ಒಂದು ಸ್ವಲ್ಪ ಬೇರೆ ಬೇರೆ ಕಡೆ ತೊಡಗಿಸ್ಕೊಂಡು ಅದ್ರ ಕಡೆ ಕಾನ್ಸಂಟ್ರೇಷನ್ ಕಡಿಮೆ ಆಯಿತಾ ಹಿಂಗೆ ಏನು?
ಗೊತ್ತಿಲ್ಲ, ಮೋಸ್ಟ್ ಪ್ರಾಬ್ಲಿ ಪೀಪಲ್ ಸ್ಕಿಲ್ಸ್ ಅವ್ರಿಗಿದ್ದಷ್ಟು ನನಗಿಲ್ಲ ಖಂಡಿತ, ಅದಂತೂ ಒಪ್ಕೋಬೇಕು ನಾನು. ಯಾಕೆ ನಾನು ಇವತ್ತಿಗೂ ಯಾರೂ ಪರಿಚಯ ಇಲ್ಲ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಅಂದರೆ 20 ವರ್ಷ ಕೆಲಸ ಮಾಡಿ ನನಗೆ ಯಾರಾದರೂ ಒಂದಷ್ಟು ಜನ ಪ್ರೊಡ್ಯೂಸರ್ಸು, ಒಂದಷ್ಟು ಜನ ಡಿಸ್ಟ್ರಿಬ್ಯೂಟರ್ಸ್ ಯಾರು ಗೊತ್ತಿರಬೇಕಾಗಿತ್ತು. ಈಗ ಯಾವುದೋ ಒಂದು ಸಿನಿಮಾ ಮಾಡಿದ್ವಿ, ಒಂದು ಒಳ್ಳೆ ಸಿನಿಮಾ ಬಂತು ಅಂದರೆ ಅದನ್ನು ಸಪೋರ್ಟ್ ಮಾಡೋದಕ್ಕೆ ಅಥವಾ ಅವ್ರನ್ನ ಕರ್ಕೊಂಡು ಹೋಗಲ್ಲಿ ಕನೆಕ್ಟ್ ಮಾಡಿಬಿಡೋದಕ್ಕೆ ಯಾರೂ ಗೊತ್ತಿಲ್ಲ ನನಗೆ. ನಮ್ಮ ಸಿನಿಮಾನೇ ಮಾರೋದಕ್ಕೆ ಜನ ಇಲ್ಲ, ನನಗೆ ಗೊತ್ತಿಲ್ಲ. ಸೊ ಅದು ನನ್ನ ವೈಫಲ್ಯ ಅಂತಲೇ ಹೇಳಬೇಕಷ್ಟೇ, it's a failure.
ಹ್ಞೂ.
ಅಂದರೆ ಈ ಕೆಲಸಕ್ಕೆ ನಾನು ಅಷ್ಟು ಸೂಟೆಡ್ ಅಲ್ಲ, ಬಟ್ ಏನೋ ಬೈ ಚಾನ್ಸ್ ಬದುಕೊಂಡಿದ್ದೀನಿ.
PR skill ಇಲ್ಲ ನಿಮಗೆ.
ಈ ಕೆಲಸದಲ್ಲಿ ಇರಬೇಕಾದ್ರೆ ಅದೆಲ್ಲ ಗೊತ್ತಿರಬೇಕಾಗಿತ್ತು ಆ್ಯಕ್ಚುಲಿ. ಅದೆಲ್ಲ ಬೇಸಿಕ್ ನೆಸೆಸಿಟೀಸ್ ಅನಿಸುತ್ತೆ. ಯಾಕಂದರೆ ಅದರಿಂದ ಖಂಡಿತ ಈ ಬಿಸ್ನೆಸ್ಸೇ ಬೆಳೆಯುತ್ತೆ. ಸೊ ನನಗೆ ನನ್ನ ಪರ್ಸನಲ್ ಬೆಳವಣಿಗೆ ಅಂತಲ್ಲ, ನಾನು ಮಾಡ್ತಾ ಇರೋ ಕೆಲಸಕ್ಕೆ ಅದೆಲ್ಲ ಅವಶ್ಯಕ, ಅದನ್ನೆಲ್ಲ ನಾನು ಕಲೀಲಿಲ್ಲ.
ಹ್ಞೂ ಹ್ಞೂ.
ಸೊ ಅದರಲ್ಲಿ ಈಗ ಟ್ರೈ ಮಾಡ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ, ಅದು ಬರ್ತಾಯಿಲ್ಲ, ಕಷ್ಟ ಆಗ್ತಾಯಿದೆ. ಅಂದರೆ ಡಿಪೆಂಡ್ಸ್, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರಲ್ಲ, ಒಬ್ಬ ವ್ಯಕ್ತಿಗಳು ಒಂದೊಂದು ಥರ ಅಲ್ಲ. ಹಾಗಾಗಿ
ನಾನು ಮತ್ತೆ ಪ್ರಕಾಶ್ ರೈ ಅವರ ದೃಷ್ಟಿಕೋನದಿಂದ ನಿಮ್ಮನ್ನು ನೋಡ್ತಿದ್ದೀನಿ ಅಂತ ತಪ್ಪಾಗಿ ತಿಳಿಬಿಡಿ.
ಇಲ್ಲ, ಏನು ತಪ್ಪಿಲ್ಲ.
ಅಲ್ಲಲ್ಲ ಅಲ್ಲ,
ಯಾ ಯಾ
ಈಗ ಅವರು ನೋಡಿ ಮಾತು ಏನೋ ಒಂದು ಹಂತದವರೆಗೆ ಅವರು ನಟನೆ ಅದು ಅಂತೆಲ್ಲ ಮಾಡಿದರು. ಆಮೇಲೆ ಅವ್ರಿಗೆ ಒಂದು ಆ ಒಂದು ಫೇಸ್ ವ್ಯಾಲ್ಯೂ ಅಥವಾ ಒಂದು ವ್ಯಕ್ತಿತ್ವ ಆ ಥರದೊಂದು ರೂಪುಗೊಂಡ್ಮೇಲೆ ನನಗೀಗ ಮಾತಾಡಬೇಕು ಅಂತ ಅನಿಸುತ್ತೇನೋ ಅವ್ರಿಗೆ ಮಾತಾಡಿದರು. ನಾನು ನಿಮಗೆ ಇವನ್ ಈ ಕಾರ್ಯಕ್ರಮ ಆರಂಭಿಸುವಾಗ ನಿಮಗೆ ಇವ್ರು ಚೆನ್ನಾಗಿ ಮಾತಾಡ್ತಾರೆ ಅಂದಿದ್ದು ಆ ಕಂಟೆಕ್ಸ್ಟಲ್ಲಿ.
ಯಾ ಯಾ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಏನಂತಂದರೆ, ಈಗ ಈ ದುರ್ಜನರ ಈ ದುಷ್ಕೃತ್ಯಗಳು ಎಷ್ಟು ಅಪಾಯನೋ, ಸಜ್ಜನರ ಮೌನ ಕೂಡ ಅಷ್ಟೇ ಅಪಾಯ.
ಹೌದು, ನಿಜ.
ಮಾತಾಡೋ ಸಂದರ್ಭದಲ್ಲಿ ಮಾತಾಡಬೇಕಾಗತ್ತೆ, ಹೇಳಬೇಕಾಗತ್ತೆ. ಮತ್ತು ನೀವು ಹೇಳ್ತೀರಿ ಅಂತಂದರೆ ಅದು ಇನ್ನೊಂದು ಹೊಸ ತಲೆಮಾರಿಗೆ ಏನೇನೋ ಅದು ಅವ್ರ ಜೊತೆಗೆ ಒಂದು ಸಂವಾದ ನಡೆಸ್ತಿರ್ತದೆ. ನೀವು ಈಗ ಏನು ನಿಂತ್ಕೊಂಡ್ಬಿಟ್ರೆ, ಹರಿಯೋ ನೀರು ನಿಂತರೆ ಕೊಳಿಯಕ್ಕೆ ಶುರು ಆಗುತ್ತೆ. ಸೊ ಹಂಗಾಗಿ ನೀವು ಆ ಥರದ ದೃಷ್ಟಿಯಲ್ಲಿ ಪ್ರಕಾಶ್ ರೈ ಅವರು ಕಡೆಗೆ ರಾಜಕೀಯಕ್ಕೂ ಕೂಡ ಬಂದಿದ್ರು. ನಿಮಗೇನಾದರೂ ಆ ಥರದ ಅಂದರೆ ರಾಜಕೀಯದ ಬಗ್ಗೆ ನಿಮ್ಮ ಇದೇ ನಿಲುವೇನು?
ಗೊತ್ತಿಲ್ಲ, ಆ್ಯಕ್ಟಿವ್ ಪಾಲಿಟಿಕ್ಸ್ ನನಗೆ ಗೊತ್ತಿಲ್ಲ, ನನ್ನ ಕೈಲಾಗ
ಆಕ್ಟಿವ್ ಎಲೆಕ್ಟ್ರಲ್ ಪಾಲಿಟಿಕ್ಸೇ ಮಾಡಬೇಕು ಅಂತೇನಿಲ್ಲ.
ಅಲ್ಲಲ್ಲ, ಮಾಡಿದ್ರೆ ಒಳ್ಳೇದೇ, ಮಾಡಬೇಕು.
ಮಾಡಿದ್ರೆ ಒಳ್ಳೇದಾ?
ಆ್ಯಕ್ಚುಲಾಗಿ ಪ್ರಕಾಶ್ ರೈ ಅವರು ಗೆಲ್ಲಬೇಕು ಅಂತ ನನಗೆ ತುಂಬ ಆಸೆ ಆಯಿತು.
ಹ್ಞೂ ಹ್ಞೂ
ಯಾಕಂದರೆ ಅಂಥವ್ರು ಗೆದ್ದರೆ ಬೇಕಾದಷ್ಟು ಕೆಲಸ ಆಗುತ್ತೆ. ಸೊ ನಿಜವಾದ ಈಗ ಶೇಷನ್ ಅವರು ಬರೋ ತನಕ ಚೀಫ್ ಎಲೆಕ್ಷನ್ ಕಮಿಷನರ್ ಅಂತ ಒಂದು ಪೋಸ್ಟ್ ಇತ್ತು ಅಂತ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಯಾಕಂದರೆ ನಿಜವಾದ ಆ ಪದವಿಯ ಸಾಧ್ಯತೆ, ಆ ಸ್ಥಾನದ ಸಾಧ್ಯತೆ ಏನಿದೆ ಅಂತ ಇಂಥವ್ರು ಅಧಿಕಾರಕ್ಕೆ ಬಂದಷ್ಟು ಗೊತ್ತಾಗುತ್ತೆ.
ಹ್ಞೂ ಅಲ್ಲ, ಅಂಬೇಡ್ಕರ್ ಕೂಡ ಹೇಳಿದಾರಲ್ಲ, ಅಂದರೆ ಈ ರಾಜಕೀಯ ಅಧಿಕಾರ ಅನ್ನೋದು ನಮ್ಮೆಲ್ಲ ಸಮಸ್ಯೆಗಳಿಗೆ ಸಿಗುವಂಥ ಪರಿಹಾರ ಅಂತ.
ಹೌದು,
ಸೊ ಹಂಗಾಗಿ ಮಾಡಬೇಕು. ಅದಕ್ಕೆ ನೀವೇನಾದರೂ ಬರಬೇಕು, ಮಾಡಬೇಕು ನೀವು ಜನರು.
ಅದೇ ಅದು ಗೊತ್ತು. ಅದೇ ನನಗೆ, ಅದೇ ನಾನೇ ಬೇರೆ ಮೇಕಲ್ವಾ, ಅದು ಸಮಸ್ಯೆ ನನಗೆ. ಇಲ್ಲಿ ಸಿನಿಮಾದಲ್ಲಿ ಅದು ಸಮಸ್ಯೆ, ಎಲ್ಲ ಕಡೆನೂ ಅದೇ ಸಮಸ್ಯೆ. ಜನಗಳ ಮಧ್ಯೆ ಬೆರೆಯೋದು ಸಮಸ್ಯೆ ನನಗೆ, ಜನಗಳ ಜೊತೆ ಕೆಲಸ ಮಾಡೋದು ಸಮಸ್ಯೆ. ಹೀಗಾಗಿ ಜನಗಳಿಗೋಸ್ಕರ ಜನಗಳ ಜೊತೆ ಸೇರ್ಕೊಂಡು ಕೆಲಸ ಮಾಡೋಕ್ಕೆ ಬರುತ್ತಾ ನನಗೆ ಅಂತ ಗೊತ್ತಿಲ್ಲ. ಅಂದರೆ ಬದಲಾವಣೆ ಆದರೂ ಆಗ್ಬೋದು. ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಅದೇ ಅಟ್ಲೀಸ್ಟ್ ಸಿನಿಮಾದಲ್ಲಿ ಒಂದು ಸ್ವಲ್ಪ ಕಾಂಟ್ಯಾಕ್ಟಲ್ಲಿ ಎಸ್ಟಾಬ್ಲಿಷ್ ಮಾಡ್ಕೊಂಡು. ಯಾಕಂದರೆ ನೋಡಿ, ಪ್ರಕಾಶ್ ರಾಜ್ ಅವರು ಮಣಿರತ್ನಂ ಅವರಿಗೆ ಆ್ಯಕ್ಚುಲಾಗಿ ಸಿನಿಮಾಗಳು ಇಲ್ಲ, ಅವರು ಫುಲ್ ಔಟ್ಡೇಟೆಡ್ ಆಗೋದ್ರು ಅಂತ ಹೇಳ್ತಾ ಇದ್ದಂಥ ಕಾಲದಲ್ಲಿ ಓಕೆ ಕಣ್ಮಣಿ ಅಂತ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರೆ ಅವ್ರಿಗೋಸ್ಕರ.
ಹ್ಞೂ
ಸೊ ಮಣಿರತ್ನಂ ಅಂತವ್ರಿಗೆ ಪ್ರೊಡ್ಯೂಸ್ ಮಾಡುವಂಥ ಪರಿಸ್ಥಿತಿಯಲ್ಲಿ ಅವರಿದ್ದರು. ಅಂದರೆ ಅವ್ರ ಕಾಂಟ್ಯಾಕ್ಟ್ಸ್ ಇತ್ತು, ಅಂದರೆ ಅವ್ರ ವ್ಯಕ್ತಿತ್ವ ಅಷ್ಟು ಚೆನ್ನಾಗಿ ಬೆಳೆಸ್ಕೊಂಡಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ನನಗೆ ಅಷ್ಟೊಂದೆಲ್ಲ ಬೆಳೆಸ್ಕೊಳಕ್ಕೆ ಬರಲಿಲ್ಲ. <laughs> ಸೊ ನಾನೊಂದು ಲಿಮಿಟೆಡ್ ಇದ್ರೊಳಗಡೆನೇ ನಾವು ಕೆಲಸ ಮಾಡಿಕೊಂಡು, ನೀವು ಹೇಳಿದ್ರಲ್ಲ ಹಾಗೆ ನಮ್ಮ ಪಾಡ ಆಯಿತು ಅಂತ ಸಿನಿಮಾ ಹಾಕಿ ಮಾಡ್ಬಿಟ್ಟು ಮನೆಗೆ ಹೋದರು ಅಂತ, ನಾನು ಹಾಗೆ ಮಾಡ್ಕೊಂಡೇ ಇದ್ದೀನಿ. <laughs> ಅಂದರೆ ಇತ್ತೀಚೆಗಷ್ಟೇ ತಡ್ಕೊಳಕ್ಕಾಗದೆ ಮಾತಾಡೋಕ್ಕೆ ಶುರು ಮಾಡಿದ್ದಷ್ಟೇ ಇದೆಲ್ಲ. ಅಟ್ಲೀಸ್ಟ್ ಇಷ್ಟಾರು ಮಾತಾಡಿದೆ ಅಂತ ನನ್ನ ಬಗ್ಗೆ ನನಗೆ ಖುಷಿ ಇದೆ. <laughs>
ನಿಮ್ಗೆ ಯಾವಾಗ ಮಾತಾಡಬೇಕು ಅಂತ ಅನಿಸಿದ್ದು?
I think ಕೊರೋನಾ ನಂತರನೇ ಅನಿಸುತ್ತೆ.
ಹ್ಞೂ
ಕೊರೋನಾ ಟೈಮ್ನಲ್ಲೇ ಅಂದರೆ ಅದರ ಮಿಸ್ಮ್ಯಾನೇಜ್ಮೆಂಟ್ ತುಂಬ ತುಂಬ ಢಾಳಾಗಿ ಕಾಣಿಸೋಕ್ಕೆ ಶುರುವಾಯಿತು.
ಹ್ಞೂ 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 ಹೌದೌದು.
ಜೊತೆಗೆ ಆಗಲೇ ನನಗೂ ಒಂದಷ್ಟು ಪುರ್ಸೊತ್ತು ಸಿಕ್ತು ಕೂತ್ಕೊಂಡು ಓದೋದಕ್ಕೆ, ಸೆನ್ಸಿಬಲ್ ಆಗಿರೋ ವಿಷಯಗಳನ್ನ ಓದೋದಕ್ಕೆ, ಅಥವಾ ಇನ್ನೂ ಕ್ಲಾರಿಟಿ ಸಿಕ್ಕೋದಕ್ಕೆ, ಈ ವಿಷಯಗಳ ಬಗ್ಗೆ ಕ್ಲಾರಿಟಿ ಸಿಕ್ಕೋದಕ್ಕೆ. ಯಾಕಂದರೆ ಇದೆಲ್ಲ ಒಂದು ಆರ್ಗ್ಯುಮೆಂಟ್ ಆಗೇ ತಾನೇ ಕೊನೆಗೆ ಹೋಗಿ ಎಂಡ್ ಆಗುತ್ತೆ. ಸೊ ನಮ್ಮೊಳಗೆ ಕೂಡ ನಮ್ಮೊಳಗೆ ಪ್ರಶ್ನೆಗಳು ಹುಟ್ಟಾಕೊಂತ ಹುಟ್ತಾ ಇರ್ತಾವಲ್ಲ, ಸೊ ಅವುಗಳಿಗೆಲ್ಲ ಉತ್ತರ ಸಿಗೋದಕ್ಕೆ ಒಂದಷ್ಟು ಕ್ಲಾರಿಟಿ ಬೇಕಾಗ್ತಲ್ಲ. ಅವಾಗ ಒಂದು ಲೆವೆಲ್ ಕ್ಲಾರಿಟಿ ಶುರು ಆಯಿತು ಅನಿಸುತ್ತೆ. ಆಮೇಲೆ ಮಾತಾಡೋಕ್ಕೆ ಶುರು, ತಡ್ಕೊಳಕ್ಕಾಗದೆ ಮಾತಾಡೋಕ್ಕೆ ಶುರು ಮಾಡಿತ್ತು.
ಇವರೆಲ್ಲ. ಅದಾದ ನಂತರ ಇಮಿಡಿಯೇಟಾಗಿ ಈ ರಾಮ ಮಂದಿರದ ಇದು ಬೇರೆ ಶುರು ಮಾಡ್ತಾರಲ್ಲ ಇವರು, ಎಲ್ಲನೂ ಅಷ್ಟೇ. ಒಂದೊಂದೆಲ್ಲ ಅಲ್ಲಿವರೆಗೂ ಇತ್ತು, ಅಲ್ಲಿವರೆಗೂ ನಮ್ಮ ನಮ್ಮ ಸರ್ಕಲ್ಸಲ್ಲಿ ಮಾತಾಡ್ದು.
ನಿಮಗೆ ಆವಾಗ ನೀವು ಮಾತಾಡಿದಾಗ ಅದೇನೋ ಅದು ಸತ್ಯ ಯಾವತ್ತೂ ಹಂಗೆ ಕೈಯಾಗೆ ಇರುತ್ತೆ ಏನೋ ಗೊತ್ತಿಲ್ಲ. ಒಂದಷ್ಟು ಟ್ರೋಲ್ ಆದ್ರಿ ನೀವು, ನಿಮ್ಮ ಮೇಲೆ ಆ ಥರದ ಏನೋ ಏನೇನೋ ಅದರಲ್ಲೂ ಸೋಷಿಯಲ್ ಮೀಡ್ಯಾದಲ್ಲಿ ಭಾಳ ದಾಳಿಗಳಾಯ್ತು.
ಹಾಂ, ಈಗಲೂ ಮಾಡ್ತಾರೆ ಅದು, ಈಗಲೂ ಮಾಡ್ತಾರೆ. ಅದೇ ಪೇಯ್ಡ್ ಟ್ರೋಲ್, ಅದೇ ನಾವೆಲ್ಲ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅದರಲ್ಲೂ ನಿಜವಾಗ್ಲೂ ನಂಬ್ಕೊಂಡು ಮಾಡುವಂಥವ್ರು ಇರ್ತಾರೆ. ಪಾಪ ಅವರು ನಮ್ಮಂಥ ಮನುಷ್ಯರೇನೆ, ಅವ್ರ ಬಗ್ಗೆ ಕನಿಕರ ನನಗಿದೆ. ಇನ್ನು ಯಾವತ್ತೋ ಒಂದು ದಿವಸ ಅವ್ರಿಗೂ ಅರಿವು ಮೂಡುತ್ತೆ ಅಂತ.
ಭಾಳ ಉದಾರಿ ಆಗ್ಬಿಟ್ರಿ ನೀವು.
ಯಾಕಂದರೆ ಎಲ್ಲರೂ ಮನುಷ್ಯರೇ ತಾನೆ. ಫೈನಲಾಗಿ ನಮಗೆ ಈಗ ನನಗೆ ದೇವರಲ್ಲೂ ನಂಬಿಕೆ ಇರೋದ್ರಿಂದ ನನಗೆ ಕಾಣಿಸೋ ದೇವರು ಅಂದರೆ ಮನುಷ್ಯ ಒಬ್ಬನೇ. ಸೊ ಮನುಷ್ಯ, ಪ್ರಕೃತಿ ಎಲ್ಲವೂ ಜೀವಗಳೆಲ್ಲವೂ ದೇವರೇ ಆಗಬೇಕು.
ಹ್ಞೂ ಹ್ಞೂ
ಹಂಗೆ ನೋಡೋಕೆ ಹೋದರೆ ಎಲ್ಲದಕ್ಕೂ ಸೃಷ್ಟಿಸುವಂಥ ತಾಕತ್ತಿರುವಂಥ ಎಲ್ಲವೂ ದೇವರು ಅಂತಲೇ ಹೇಳ್ಬೋದು ಅನ್ಸುತ್ತೆ ದೇವರಿಗೆ.
ಹ್ಞೂ ಸೃಷ್ಟಿಕರ್ತ ಅಂತೀವಲ್ಲ ನಾವು.
ಹಾಂ, ಅದೇ.
ಹಾಂ ಹಾಂ
ಸೊ ದೇವರಿಗಿರೋ ಪವರ್ಸ್ ಅಂದರೆ ಅದೇ ಅಲ್ವಾ, ಸೃಷ್ಟಿಸುವಂಥ, ಕ್ರಿಯೇಷನ್ ಮಾಡುವಂಥದ್ದು.
ಹ್ಞೂ ಕ್ರಿಯೇಷನ್. ಹ್ಞೂ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.